ಹಾಯ್ ಫ್ರೆಂಡ್ಸ್, Susheela Kulal Kitchenಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತೊಂದು ತುಂಬಾ ಈಸಿ ಮೆಥಡಲ್ಲಿ ಚಿಕನ್ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಅದು ನನ್ನ ಶೈಲಿ, ನಮ್ಮ ಮನೆಯಲ್ಲಿ ಮಾಡುವಂಥ ಶೈಲಿಯಲ್ಲಿ ಚಿಕನ್ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೇನೆ. ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್ ಇದು. ಮತ್ತು ನಾವೇ ಮನೆಯಲ್ಲಿ ಮಸಾಲೆ ಎಲ್ಲ ರುಬ್ಕೊಂಡು ಮಾಡುವಂಥದ್ದು, ಚೆನ್ನಾಗಿರುತ್ತೆ. ಮತ್ತು ಏನು ಕೆಮಿಕಲ್ ಏನು ಹಾಕಿಲ್ಲ ನೋಡಿ, ಟೇಸ್ಟ್ ಪೌಡ್ರು ಅಂಥವೆಲ್ಲ ಏನು ಯೂಸ್ ಇಲ್ಲದೆ ಚೆನ್ನಾಗಿ ನಾವೇ ಮನೆಯಲ್ಲಿ ಮಾಡ್ಕೋಬೋದು. ಅದನ್ನೇ ನಾನು ಇವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರುವ ಎಲ್ರಿಗೂ ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you friends.
Friends, ನಿಮಗೂ ಇದೇ ಥರ ಚಿಕನ್ ಸಾಂಬಾರು ಚೆನ್ನಾಗಿ ಮಾಡ್ಕೊಂಡು ತಿನ್ನಬೇಕಂತ ಅನಿಸ್ತಾ ಇದೆ ಅಲ್ವಾ? ಹಾಗಾದರೆ ತಡೆಯೋಕ್ಕೆ ನಾನು ಮಾಡಿದ ಈ ವಿಡಿಯೋವನ್ನು ಫುಲ್ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡ್ಕೊಳ್ಳಿ. ಕರೆಕ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಫಸ್ಟ್ ಇವಾಗ ನಾನು ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ. ಫಸ್ಟ್ ನಾನೊಂದು 21ರಷ್ಟು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದರಲ್ಲಿ ಖಾರ ಮೆಣಸಿಲ್ಲ, ಇದು ಬ್ಯಾಡಗಿ ಕಲರ್ ಮತ್ತು ಸ್ವಲ್ಪ ಲೈಟ್ ಖಾರ ಬರ್ತದೆ. ಫಸ್ಟ್ ಈಗ ನಾವೊಂದು ಅಗಲ ಬಾಣಲೆ ತಗೊಂಡು ಫಸ್ಟ್ ಈ ಮೆಣಸನ್ನು ಹುರ್ಕೋಬೇಕು, ಒಣಮೆಣಸನ್ನು. ಇದು ಬ್ಯಾಡಗಿ ಮೆಣಸು ಒಂದು 21ರಷ್ಟಿದೆ ನೋಡಿ. ಒಂದು 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನೇ ಹಾಕ್ಕೊಂಡು ನಾವು ಹುರಿಬೇಕು, ಚೆನ್ನಾಗಿ ಬರುತ್ತೆ ಫ್ಲೇವರ್ಸ. ಮತ್ತು ಅದಕ್ಕೇನು ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಹುರ್ಕೊಳ್ಳಿ. ಆದಷ್ಟು ನಾವು ಚಿಕನಿಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ, ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿ ಬರ್ತದೆ. ನಿಮಗೆ ತಿಂದರೆ ಗೊತ್ತಾಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಚಿಕನ್ ಸಾಂಬಾರು. ನೋಡಿ, ಇದು ಜೊತೆನೇ ಹುರ್ಕೊಂಡ್ರೆ ಕರೆಕ್ಟಾಗಿರುತ್ತೆ. 2 ಸ್ಪೂನ್ ಎಣ್ಣೆ ಸಾಕಾಗುತ್ತೆ. ಸಣ್ಣ ಸ್ಪೂನಲ್ಲಿ ಹಾಕಿರೋದು ನೋಡಿ ನಾನು, ಟೀ ಸ್ಪೂನ್ ಇದು. ಚೆನ್ನಾಗಿ ಅಂದರೆ ಫ್ರೈ ಆಗಬೇಕು. ಫಸ್ಟಿಗೆ ಮೆಣಸು ಚೆನ್ನಾಗಿ ಫ್ರೈ ಆಗಬೇಕು. ಒಟ್ಟಿಗೆ ಹಾಕ್ಕೊಂಡು ಮಸಾಲೆ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರಿದ್ರೆ ಏನು ಗೊತ್ತಾ, ಮೆಣಸಷ್ಟು ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಈಗ ಒಂದು ಸೈಡಲ್ಲಿ ಮಸಾಲ ಹೇಳ್ತೇನೆ. 1/4 ಸ್ಪೂನಷ್ಟು ಸಾಸಿವೆ, ಮತ್ತು ಒಂದೂವರೆ ಸ್ಪೂನಷ್ಟು ಜೀರಿಗೆ, ಮತ್ತೊಂದು ಚೂರು ಮೆಂತೆ ಒಂದು 7-8 ಕಾಳು, ಮತ್ತು ಧನಿಯಾ ಬೀಜ, ಕೊತ್ತಂಬರಿ ಬೀಜ ಅದು ಒಂದು 5 ಸ್ಪೂನಷ್ಟು ಹಾಕ್ಕೊಳ್ಳಿ. ಇದು ಸಣ್ಣ ಟೀ ಸ್ಪೂನೆಲ್ಲ ಮೆಜರ್ಮೆಂಟ್. ಇಷ್ಟೆಲ್ಲ ಹಾಕ್ಕೊಂಡ ನಂತರ ನಾವೀಗ ಗರಂ ಮಸಾಲಾಗೆ ಒಂದು 5 ಪೀಸ್ ಚಕ್ಕೆ, ಸಣ್ಣ ಸಣ್ಣ ಪೀಸ್ 5 ಪೀಸ್, ಆಮೇಲೆ ಸ್ಟಾರ್ ಒಂದು ಸಾಕು 1 kg ಚಿಕನಿಗಿದು. ಮತ್ತು 2 ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಮತ್ತು ಒಂದು 1/4 ಸ್ಪೂನಷ್ಟು ಸೋಂಪು, ಬಡೆ ಸೊಪ್ಪು. ಇವೆಲ್ಲ ನಾನು 1 kg chicken measurement ಹೇಳ್ತಾ ಇದ್ದೇನೆ. ಮತ್ತು 1.5 ಸ್ಪೂನಷ್ಟು ಅಥವಾ 1 1/4 ಸ್ಪೂನಷ್ಟು ಪೆಪ್ಪರ್. ಇವಾಗ ನಾವು ಮೆಣಸನ್ನು ಹುರಿತಾ ಇದ್ದೇವೆ, ಅದರ ಜೊತೆಯೇ ಮತ್ತೆ ಹಾಕ್ಕೊಳ್ಳುವಂಥ ಇದೊಂದು ಸ್ವಲ್ಪ ಉಬ್ಬಿ ಬರಲಿ, ಅನಂತರ ಈ ಮಸಾಲವನ್ನೆಲ್ಲ ಹಾಕ್ಕೊಳ್ಬೇಕು ನಾವು ರೆಡಿ ಮಾಡಿಕೊಂಡ ಮಸಾಲೆ. ನಾನು ಡೈರೆಕ್ಟಾಗಿ ಯಾಕೆ ನಿಮಗೆ ತೋರಿಸಲಿಲ್ಲ ಅಂದರೆ ಹಾಕೋದನ್ನು, ಇವಾಗ ನಾವು ಮೆಣಸು ಹುರಿತಾ ಇರ್ತೇವೆ, ಅದರ ಜೊತೆ ಈ ಮಸಾಲೆ ಎಲ್ಲ ಒಂದೊಂದೇ ಹಾಕಿದರೆ ಲೇಟ್ ಆದರೆ ಕರಟಿ ಹೋಗುತ್ತೆ. ಅದಕ್ಕೋಸ್ಕರ ಒಟ್ಟಿಗೆ ಹಾಕ್ಕೊಂಡು ಒಟ್ಟಿಗೆ ಫ್ರೈ ಮಾಡಿದರೆ ಅಷ್ಟೇನು ಹಾಳಾಗೋದಿಲ್ಲ. ಒಂದು ಜಾಸ್ತಿ ಫ್ರೈ ಆಗುತ್ತೆ, ಒಂದು ಕಮ್ಮಿ ಫ್ರೈ ಆಗುತ್ತೆ, ಆವಾಗ ನಮಗೆ ಮಸಾಲ ಟೇಸ್ಟ್ ಹಾಳಾಗ್ತದೆ. ಅದಕ್ಕೋಸ್ಕರ ಈ ಥರ ಒಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಅನಂತರ ಹಾಕ್ಕೊಂಡ್ರೆ ಸರಿ ಸರಿ ಸಮಾನ ಫ್ರೈ ಆಗುತ್ತೆ.
ನಾವು ಸಾಸಿವೆ ಆದಷ್ಟು ಒಂಚೂರು ಕಮ್ಮಿ ಹಾಕ್ಕೊಳ್ಳುವಂಥದ್ದು. ಇವಾಗ ಇದು ಫ್ರೈ ಆಗಿದೆ ಆಲ್ರೆಡಿ, ಎಲ್ಲ ಆಫ್ ಮಾಡಿದ್ದೇನೆ. ಆಫ್ ಮಾಡಿದ ನಂತರ ನಾವು ಹಸಿ ಕಾಯಿ ತುರಿ, ಒಣ ಕೊಬ್ಬರಿ ಅಲ್ವಾ ಇದು, ಹಸಿ ಕಾಯಿ ತುರಿ, ಅದನ್ನು ನಾನೊಂದು 3 ಹಿಡಿಯಷ್ಟು ಹಾಕ್ಕೊಂಡಿದ್ದೇನೆ. ಅಂದರೆ ಇದು ನಾವು ತಿಂಡಿಗೆಲ್ಲ ಸಾಂಬಾರು ಮಾಡಿ ತಿನ್ನುವಂಥದ್ದು. ಇಷ್ಟಾದ ನಂತರ ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಅಷ್ಟನ್ನು ನಾವು ಇದರ ಜೊತೆನೆ ಹಾಕ್ಕೊಂಡು ರುಬ್ಕೊಂಡು ಬನ್ನಿ. ಎಲ್ಲವನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ನೈಸ್ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವು ಮೀನು ಸಾಂಬಾರಿಗೆಲ್ಲ ಯಾವ ಥರ ರುಬ್ತೇವೆ ನೈಸ್, ಅದೇ ಥರ ನೈಸ್ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಚಿಕನ್ ಸಾರಿಗೆ ಮತ್ತು ಫಿಶ್ ಸಾರಿಗೆ ಯಾವತ್ತು ನಾವು ನೈಸ್ ರುಬ್ಕೋಬೇಕು, ಚೆನ್ನಾಗಿರುತ್ತೆ ಅದು. ಇವಾಗೆಲ್ಲ ರುಬ್ಕೊಂಡು ಆಗಿದೆ, ಗ್ರೈಂಡ್ ಮಾಡಿ ಆಗಿದೆ ನೋಡಿ, ಇಷ್ಟು ನಸೆ ಬಂದಿದೆ. ಇವಾಗ ಇದನ್ನು ಬದಿಯಲ್ಲಿ ಇಟ್ಕೊಳ್ಳುವ. ಇವಾಗ ನಾನು ಚಿಕನ್ ಯಾವ ಥರ ಕ್ಲೀನ್ ಮಾಡಬೇಕು ಅಂಗಡಿಯಿಂದ ತಂದ ತಕ್ಷಣ ಅದನ್ನು ತೋರಿಸ್ತೇನೆ. ಇದೀಗ ಅಂಗಡಿಯಿಂದ ತಂದಷ್ಟೇ ನೋಡಿ, 1 kg chicken ಇದು, ಬಾಯ್ಲರ್ ಚಿಕನ್. ಇವಾಗ ಇದನ್ನು ಫಸ್ಟ್ ಯಾವ ಥರ ತೊಳ್ಕೊಬೇಕು ನೋಡಿ, ನೀರು ಹಾಕ್ಕೊಂಡು ನಾವೊಂದು 2 ಸಲ ಕ್ಲೀನಾಗಿ ತೊಳ್ಕೊಳ್ಳೋ. ಅದರಲ್ಲಿ ಅಂದರೆ ಬ್ಲಡ್ ಮತ್ತೇನೆಲ್ಲ ಇರುತ್ತೆ, ಚುಚ್ಚೂರು ವೇಸ್ಟೆಲ್ಲ ಗಲೀಜೆಲ್ಲ ಇರ್ತದಲ್ಲ ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು 2 ಸಲ ತೊಳ್ಕೊಬೇಕಾಗತ್ತೆ ಚೆನ್ನಾಗಿ. 2 ಅಥವಾ 3 ಸಲ ತೊಳ್ಕೊಳ್ಳಿ ನಿಮಗೆ ಬೇಕು. ಮತ್ತು ಜಾಸ್ತಿ ತೊಳಿಲಿಕ್ಕೆ ಹೋಗಬೇಡಿ, ಚಿಕನ್ ಸಾಕಷ್ಟೇ. ಮತ್ತು ನಾವು ಅದರ ಕ್ಲೀನ್ ಮಾಡ್ತೇವಲ್ಲ ಅದರದ್ದೆಲ್ಲ ಬ್ಲಡ್ ಏನಾದರೂ ವೇಸ್ಟೆಲ್ಲ ಇದ್ದರೆ ತೆಗಿಬೇಕು. ನನಗೆ ಅಂದರೆ ಕಲೇಜ ಲಿವರ್ ಅಂಥವೆಲ್ಲ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾವು ಹಾಕಿಸ್ತಾ ಇಲ್ಲ. ಬೇಕಂದ್ರೆ ಹಾಕಿಸ್ಕೊಳ್ಳಿ, ಅದು ನಾವು ಅಂಗಡಿಯಲ್ಲಿ ಹೇಳಿದರೆ ಮಾಡಿ ಕೊಡ್ತಾರೆ ಯಾವ ಥರ ಬೇಕಂತೇಳಿ. ನೋಡಿ, ಇದು ಇವಾಗ ಎಲ್ಲ ಒಂದು 2 ಸಲ ಕ್ಲೀನ್ ತೊಳ್ಕೊಂಡಿದ್ದೇನೆ. ತೊಳ್ಕೊಂಡ ನಂತರ ನಾವು ಪೀಸನ್ನು ಈ ಥರ ಚಿಕನ್ ಪೀಸಿನ ನೀರನ್ನು ಸ್ವಲ್ಪ ಹಿಂಡಿ ಹಾಕುವಂಥದ್ದು. ಮತ್ತು ನೋಡಿ, ಈ ಥರ ಗಲೀಜೆಲ್ಲ ಇದ್ದರೆ ಆವಾಗನೇ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಇದೇ ಥರವೆಲ್ಲ ಎಲ್ಲವನ್ನು ಕ್ಲೀನ್ ಮಾಡಿ. ಮತ್ತು ಬ್ಲಡ್ ಎಲ್ಲ ಇದ್ದರೆ ಅಲ್ಲಲ್ಲಿದ್ದರೆ ತೆಗೆದ್ರಾಯಿತು, ತೆಗೆದು ಕ್ಲೀನ್ ಮಾಡಿ ಹಾಕಿದ್ರಾಯಿತು. ಇವಾಗ ನಾನು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ, ನಮ್ಮ ಮಂಗಳೂರು ಸ್ಟೈಲಲ್ಲಿ ಮಾಡ್ತಾ ಇದ್ದೇನೆ. ಇವಾಗ ನಾನು ಸ್ಟವ್ ಎಲ್ಲ ಆನ್ ಮಾಡಲಿಲ್ಲ ಇದರಲ್ಲಿ ಸಾಂಬಾರು ಮಾಡಲಿಕ್ಕೆ. ನಾನು ನಿಮಗೆ ಫಸ್ಟ್ ಈಸಿ ಮೆಥಡಲ್ಲಿ ಹೇಳ್ತಾ ಇದ್ದೇನೆ. ಈಗ ತೊಳೆದಿಟ್ಟು ಚಿಕನನ್ನು ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಇವಾಗೆಲ್ಲ ಆಯಿತು. ಈ ತೊಳೆದ ನಂತರ ನೀರು ಇರ್ತದಲ್ಲ ಬಟ್ಲಲ್ಲಿ, ಅದನ್ನು ನೀರನ್ನು ಹಾಕಬೇಡಿ, ಅದು ವೇಸ್ಟ್ ಬಿಸಾಡಲಿಕ್ಕೆ. ಅನಂತರ ನಾನು ಇದಕ್ಕೆ ಸ್ವಲ್ಪ ಜಜ್ಜಿದ ಒಂದು ಅರ್ಧ ಗೆಡ್ಡೆಷ್ಟಿದೆ ಫ್ರೆಂಡ್ಸ್, ಜಜ್ಜಿದ ಬೆಳ್ಳುಳ್ಳಿ, ಆಮೇಲೆ ಒಂದು ದೊಡ್ಡ ಈರುಳ್ಳಿ ಒಂದು ಹಾಕ್ಕೊಂಡಿದ್ದೇನೆ, ಸಣ್ಣದು 2 ಚಕ್ಕೆ ಪೀಸ್, ಆಮೇಲೆ ಸ್ವಲ್ಪ ಶುಂಠಿಯನ್ನು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೇನೆ. ನಾನು ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಿಲ್ಲ, ಮನೆಯಲ್ಲೇ ಫ್ರೆಶ್ಶಾಗಿ ಅವಾಗವಾಗನೇ ಜಜ್ಜಿಕೊಂಡೆಲ್ಲ ಮಾಡುವಂಥದ್ದು. ಚೆನ್ನಾಗಿರುತ್ತೆ ಅದು, ಫ್ಲೇವರ್ ಸಹ ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಬೋದು, ಕರಿಬೇವಿನ ಸೊಪ್ಪು ಒಂದು ಮುಷ್ಟಿಯಷ್ಟು ಹಾಕೋಬೋದು, ಚೆನ್ನಾಗಿರುತ್ತೆ.
ಇಷ್ಟಾದ ನಂತರ ನೋಡಿ, ಈ ಸ್ಪೂನ್ ಇದು ಸಾಂಬಾರು ಮಾಡುವ ಚಮಚ ನೋಡಿ, ಇದರಲ್ಲಿ ನನ್ನ ಇದು ತೆಂಗಿನ ಎಣ್ಣೆ ಇದೆ ನೋಡಿ, ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯನ್ನು 1.5 ಸ್ಪೂನಷ್ಟು, 1.5 ಚಮಚ, ಒಂದು ಕಾಲು ಅಥವಾ 1.5 ಚಮಚ ಸಹ ಹಾಕೋಬೋದು, ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಚಿಕನ್ ಸಾಂಬಾರಿಗೆ. ಕೊಬ್ಬರಿ ಎಣ್ಣೆ ಇದೆ ನೋಡಿ, ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇಷ್ಟಾದ ನಂತರ ಇವಾಗ ಸ್ಟವ್ ಆನ್ ಮಾಡ್ತಾ ಇದ್ದೇನೆ ನೋಡಿ. ಮತ್ತು ಇನ್ನೊಂದು ಮೆಥಡಲ್ಲಿ ಸಹ ಮಾಡ್ಕೋಬೋದು ನಾವು, ಅದಕ್ಕಿಂತ ಅದು ಇದು ಸೇಮ್, ಏನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಅನಂತರ ನಾವು ರುಚಿಗೆ ಸರಿಯಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಮತ್ತು ಒಂದು ಸ್ವಲ್ಪ ಅರಿಶಿನ ಪೌಡ್ರು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗೊಮ್ಮೆ ಮಿಕ್ಸಿಂಗ್ ಮಾಡಿ. ಒಂದು 2-3 ಸಲ ಮಿಕ್ಸಿಂಗ್ ಮಾಡ್ತಾ ಇರಬೇಕು, ಅಂದರೆ ಗಡಿ ಗಡಿ ಮಾಡೋದಲ್ಲ ನೋಡಿ. ಇವಾಗ ಒಂದು ಸಲ ಮಿಕ್ಸಿಂಗ್ ಮಾಡಿದ್ರಲ್ಲ, ಮಿಕ್ಸಿಂಗ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಡಿ, ಅಂದರೆ ಪಾತ್ರೆ ಎಲ್ಲ ಬಿಸಿ ಆಗಬೇಕು. ಮಣ್ಣಿನ ಪಾತ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಬಿಸಿ ಆಗಲಿಕ್ಕೆ. ನೋಡಿ, ಇವಾಗ ಒಂದು ಸ್ವಲ್ಪ ಬಿಸಿ ಆಗಿದೆ. ಅದರಲ್ಲಿ ಸ್ವಲ್ಪ ಚಿಕನ್ ಬೇಯಬೇಕಾದ್ರೆ ನೀರು ಬರ್ತದೆ, ಅಷ್ಟು ತನಕ ಒಂದು ಸ್ವಲ್ಪ ನಾವು ಮಗ್ಸ್ತಾ ಇರಬೇಕು. ಮತ್ತು ನಾನೊಂದು ಮೀಡಿಯಮ್ ಸೈಜಲ್ಲಿ ಒಂದು ಲೆಮನ್ ತಗೊಂಡಿದ್ದೇನೆ, 1 kgಗೆ 1 ಲೆಮನ್ ಸಾಕು ನೋಡಿ. ಅದನ್ನು ಚೆನ್ನಾಗಿ ಹಿಂಡಿ ರಸ ತೆಗೆದು, ಅದರ ಬೀಜ ಎಲ್ಲ ಹಾಕಬೇಡಿ, ಕಹಿ ಬರ್ತದೆ. ಬೀಜವನ್ನು ತೆಗೆದು ಖಾಲಿ ರಸವನ್ನು ಹಾಕಿದರೆ ಆಯಿತು ನೋಡಿ. ಇವಾಗ ಮತ್ತೆ ಮಗ್ಸ್ಬೇಕು ಒಂದ್ಸಲ ಅದೇ ಥರ. ಒಂದ್ಸಲ ಮಗ್ಸ್ಬಿಟ್ಟು ಒಂದು ಸ್ವಲ್ಪ ತಡೆದು ಮತ್ತೆ ಮಗಿಸ್ಬೇಕು ಅದೇ ಥರ. ಸಡನ್ ಸಡನ್ ಮಗ್ಸೋದಲ್ಲ, ಒಂದು ಸ್ವಲ್ಪ ಹೊತ್ತು ತಡೆದು ನೀರು ಬರ್ತದೆ ಚಿಕನಲ್ಲಿ, ಸೈಡಲ್ಲೆಲ್ಲ ನೀರು ಬರ್ತಾ ಬರ್ತದೆ ನೋಡಿ. ಇವಾಗ ನೀರು ಬರ್ತಾ ಇದೆ ನೋಡಿ, ಸ್ಟಾರ್ಟ್ ಆಗಿದೆ ನೀರು ಬರಲಿಕ್ಕೆ. ಇವಾಗ ಚೆನ್ನಾಗಿ ಮಿಕ್ಸ್, ಮತ್ತೆ ಅದೇ ಥರ 1 ಸೆಕೆಂಡ್ ಮಿಕ್ಸ್ ಮಾಡಬೇಕು, ಒಂದ್ಸಲ ಮುಚ್ಚಿಡಬೇಕು, ಮತ್ತೊಂದು ಸ್ವಲ್ಪ ತಡೆದು ಮತ್ತೆ ಮಿಕ್ಸಿಂಗ್ ಮಾಡ್ತಾ ಇರಬೇಕು. ಅದೇ ಥರ ಮಾಡ್ತಾ ಇರಬೇಕು ಚಿಕನ್ ಬೇಯೋ ತನಕ. ಇವಾಗ ಫುಲ್ಲು ನೀರಾದ ನಂತರ ಒಂದು ಸ್ವಲ್ಪ ಮುಚ್ಚಿಡ್ಬೋದು ನೋಡಿ. ಇದು ಚಿಕನ್ ಬೆಂದಿರೋದು ನಿಮಗೆ ಯಾವ ಥರ ಗೊತ್ತಾಗಿಲ್ಲ ಅಂದರೆ, ಒಂದು ಮಾಂಸ ಪೀಸ್ ತಗೊಳ್ಳಿ. ಮಾಂಸ ಪೀಸ್ ತಗೊಂಡು ಸ್ಪೂನಲ್ಲಿ ಕಟ್ ಮಾಡಿ ನೋಡಿ. ಕ್ಲಿಯರ್ ಕಟ್ಟಾಗಿದ್ದರೆ ಬೋನೆಲ್ಲ ಇರುತ್ತೆ ನೋಡಿ, ಬೋನ್ ಒಂದು ಸ್ವಲ್ಪ ಬೇಯಲಿಕ್ಕೆ ಲೇಟ್ ಆಗುತ್ತೆ. ಅದಕ್ಕೆ ಒಂದು ಸೆಕೆಂಡ್ ಬಿಡಿ, ಒಂದು ನಿಮಿಷ ಬಿಟ್ಟು ಮತ್ತು ಅಂದರೆ 10 ನಿಮಿಷ ಟೋಟಲ್ ಚಿಕನ್ ಬೇಯಲಿಕ್ಕೆ. ಅಷ್ಟು ಆದ ನಂತರ ಬೆಂದಿದೆ ಅಂತೇಳಿ ಪರ್ಫೆಕ್ಟ್ ನಿಮಗೆ ಗೊತ್ತಾಗುತ್ತೆ. ಇಲ್ಲಾಂದರೆ ತಿಂದು ನೋಡಿ, ಏನಾಗಲ್ಲ. ಮತ್ತು ಆನಂತರ ಮಸಾಲವನ್ನೆಲ್ಲ ನಾವು ರುಬ್ಕೊಂಡಿರೋ ಮಸಾಲೆ ಇದೆ ನೋಡಿ, ಅದನ್ನು ಹಾಕ್ಕೊಂಡ್ರೆ ಆಯಿತು. ನಾನೊಂದು ಸ್ವಲ್ಪ ತೆಳು ಮಾಡ್ತಾಯಿದ್ದೇನೆ, ಅಂದರೆ ನನಗೆ ಶಾವಿಗೆ, ಒತ್ತು ಶಾವಿಗೆ ಮಾಡಿದ್ದೆ, ಅದ್ರ ಜೊತೆ ತಿನ್ಲಿಕ್ಕೆ ಅಂತೇಳಿ ಸಾಂಬಾರಿದು, ಅದಕ್ಕೋಸ್ಕರ ಒಂದು ಸ್ವಲ್ಪ ತೆಳು ಮಾಡಿದ್ದೆ. ಬೇಕಂದರೆ ಒಂದು ಸ್ವಲ್ಪ ಗಟ್ಟಿ ಸಹ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ನೀರು ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಆ ಥರ ಸಹ ಮಾಡ್ಕೋಬೋದು. ನಮಗೆ ಓಡ್ ರೊಟ್ಟಿ ಅಂಥವೆಲ್ಲ, ಆಪ ಅಂಥವೆಲ್ಲ ಇರುತ್ತೆ ನೋಡಿ, ಅದಕ್ಕೊಂದು ಸ್ವಲ್ಪ ಗಟ್ಟಿ ಬೇಕಾಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇಡ್ಲಿಗೆ, ಶಾವಿಗೆ, ಒತ್ತು ಶಾವಿಗೆಗೆಲ್ಲ ಇದು ಪರ್ಫೆಕ್ಟ್ ಆಗಿದೆ ಈ ಸಾಂಬಾರು.
ಮತ್ತು ನಾವು ಉಪ್ಪು ಏನು ಗೊತ್ತಾ ಫ್ರೆಂಡ್ಸ್, ಫಸ್ಟ್ ಇವಾಗ ನಾವು ಚಿಕನ್ ಬೇಯಬೇಕಾದ್ರೆ ಉಪ್ಪು ಹಾಕಿರ್ತೇವೆ, ನೀರೆಲ್ಲ ಬಂದಿರತ್ತೆ ಚಿಕನ್. ಆವಾಗ ನಾವು ಕರೆಕ್ಟಾಗಿ ಟೇಸ್ಟ್ ಮಾಡ್ಕೋಬೇಕು. ಉಪ್ಪು ಮತ್ತು ಹುಳಿ ಎಲ್ಲ ಕರೆಕ್ಟಾಗಿದೆ ಕರೆಕ್ಟ್ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಸಪ್ಪೆ ಇದ್ದರೆ ಅವಾಗನೇ ಹಾಕ್ಕೊಳ್ಳಿ, ಚಿಕನ್ಗೆ ಹಾಕ್ಕೊಳ್ಳಿ. ಫಸ್ಟ್ ಬೇಯಬೇಕಾದ್ರೆ ಪರ್ಫೆಕ್ಟಾಗಿರುತ್ತೆ ಸಾಂಬಾರು. ನೋಡಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದು 5 ನಿಮಿಷ ಕುದಿ ಬರಬೇಕು ಫ್ರೆಂಡ್ಸ್. ಅಂದರೆ ಒಂದು ಸ್ವಲ್ಪ ನಾವು ಕೊಬ್ಬರಿ ಹಸಿ ಹಾಕಿರೋದ್ರಿಂದ ಕಾಯಿ ತುರಿ ಒಂದು ಚೆನ್ನಾಗಿ ಕುದಿ ಬರಬೇಕು. ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬರಲಿ. ಇವಾಗ ಆಫ್ ಮಾಡಿದ್ದೇವೆ. ನಿಮಗೆ ಕೊತ್ತಂಬರಿ ಸೊಪ್ಪು ಬೇಕಂತ ಅನಿಸಿದರೆ ಒಂದು ಸ್ವಲ್ಪ ಈ ಟೈಮಲ್ಲಿ ಹಾಕ್ಕೋಬೋದು. ಎಲ್ಲ ಸ್ಟವ್ ಆಫ್ ಮಾಡಿದ ನಂತರ ಅನಂತರ ಹಾಕ್ಕೋಬೇಕು, ಅದು ಚೆನ್ನಾಗಿರುತ್ತೆ. ನಾನು ಹಾಕಿಲ್ಲ ಅಂದರೂ ಚೆನ್ನಾಗಿರುತ್ತೆ, ಏನಾಗಲ್ಲ. ಕರಿಬೇವು ಸೊಪ್ಪೆಲ್ಲ ಹಾಕಿರ್ತೇವಲ್ಲ. ನೋಡಿ ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗೋದನ್ನು ಮಾತ್ರ ಮರಿಬೇಡಿ. Thank you friends.